ಅಂದ್ರೆ ಈ ಕೇಸನ್ನ ಪೂರ್ಣವಾಗಿ ದಾರಿ ತಪ್ಪಿಸುವಂತ ಒಂದು ವ್ಯವಸ್ಥಿತ ಪ್ರಯತ್ನವನ್ನ ಈ ಸರ್ಕಾರ ಮಾಡಿದೆ. ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು, ರೌಡಿ ಶೀಟರ್ಸ್ ಎಲ್ಲ ಹಿಂದೂ ಸಂಘಟನೆ ಸೇರ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಏನ್ ಮಾತಾಡ್ತಿದ್ದೀರಿ? ನಾನು ಹಿಂದೂ ಸಂಘಟನೆಯವಳು, ಇಲ್ಲಿ ಕೂತಿರುವಂತ ನಾವೆಲ್ಲರೂ ಕೂಡ ಹಿಂದೂ ಸಂಘಟನೆಯವರು. ನೀವು ನಮ್ಮನ್ನ ರೌಡಿ ಶೀಟರ್ ಅಂತ ಚಾರ್ಜ್ ಮಾಡಿ ನೋಡೋಣ, ಧೈರ್ಯ ಇದೆಯಾ ನಿಮ್ಗೆ? ಏನ್ ಮಾತಾಡ್ತಾ ಇದ್ದೀರಿ ನೀವು? ರೌಡಿ ಶೀಟರ್ಸ್ ಹಿಂದೂ ಸಂಘಟನೆ ಸೇರ್ತಾರಂತೆ. ದಿನೇಶ್ ಗುಂಡೂರಾವ್ ಅವರ ಎಲುಬಿಲ್ಲದ ನಾಲಿಗೆ ಏನ್ ಬೇಕಾದ್ರೂ ಮಾತಾಡುತ್ತೆ. ನೀವು ಯಾರನ್ನ ಪ್ಲೀಸ್ ಮಾಡೋದಕ್ಕೆ, ಯಾರನ್ನ ಸಮಾಧಾನ ಮಾಡೋದಕ್ಕೆ, ಯಾರಿಗೆ ಖುಷಿ ಪಡಿಸಕ್ಕೆ ಮಾತಾಡ್ತಿದ್ದೀರೋ ನಂಗೆ ಗೊತ್ತಿಲ್ಲ. ಆದ್ರೆ ನೀವು ರಾಜ್ಯದ ಕ್ಷಮೆ ಕೇಳಬೇಕು. ಹಿಂದೂ ಸಂಘಟನೆಗೆ ರೌಡಿ ಶೀಟರ್ಸ್ ಸೇರಿಸ್ತಾ ಸೇರ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿಗೆ, ಆರ್ ಎಸ್ ಎಸ್ನ ವಿ ಎಚ್ ಪಿಯ ಮುಖಂಡರಿಗೆ ಕೇಸ್ ಹಾಕುವ ಧೈರ್ಯ ಇದೆಯಾ ನಿಮ್ಗೆ? ನಾವು rowdy sheeters, rowdy sheeters Hindu ಸಂಘಟನೆ ಸೇರ್ತಾ ಇದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿ ಅನ್ನುವ ಮೊದಲು ನಾನು ಹಿಂದೂ ಸಂಘಟನೆಯ ಕಾರ್ಯಕರ್ತೆ, ನಾನು ಆರ್ ಎಸ್ ಎಸ್ ಕಾರ್ಯಕರ್ತೆ, ನಾನು ವಿ ಎಚ್ ಪಿಯ ಕಾರ್ಯಕರ್ತೆ, ನಾನು ಹಿಂದೂ ಸೇವಾ ಪ್ರತಿಷ್ಠಾನದ ಕಾರ್ಯಕರ್ತೆ. ಅದಾದ ಮೇಲೆ ನಾನು ಬಿಜೆಪಿ. ನೀವು ಕೇಸ್ ಹಾಕಿ, ನಿಮಗೆ ತಾಕತ್ತಿದ್ರೆ ನೀವು ಕೇಸ್ ಹಾಕಬೇಕು. ಏನ್ ಮಾತಾಡ್ತಾ ಇದ್ದೀರಿ ನೀವು? ನಿಮಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ದಕ್ಷಿಣ ಕನ್ನಡದ ಮತೀಯ ಶಕ್ತಿಗಳಿಗೆ ನೀವು ತಲೆಬಾಗಿದ್ದೀರಿ. ಪರಮೇಶ್ವರ್ ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು ಮಂಗಳೂರು ಹೋಗ್ತಾರೆ, ಐ ಬಿಯಲ್ಲಿ ಮಾತಾಡ್ತೀರಿ ನೀವು. ಅಲ್ಲಿ ಯಾರೋ ಮುಸಲ್ಮಾನ ಮುಖಂಡರು ನಿಮ್ಗೆ ಧಮಕಿ ಹಾಕ್ತಾರೆ, ನೀವು ಸುಹಾಸ್ ಮನೆಗೆ ಹೋದ್ರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿ. ಆ ಧಮಕಿಗೆ ಹೆದರಿ ನೀವು ಸುಹಾಸ್ ಮನೆಗೆ ಹೋಗಲ್ಲ, ನೀವು ರೌಡಿ ಶೀಟರ್, ನಾವು ಮನೆಗೆ ಹೋಗಲ್ಲ ಅಂತ ಹೇಳಿದ್ರಿ. ಪರಮೇಶ್ವರ್ ಅವರು ಹೇಳಿದ್ದಾರೆ ರೌಡಿ ಶೀಟರ್, ಅದಕ್ಕೆ ಮನೆಗೆ ಹೋಗಿಲ್ಲ. ನಿಮ್ಮ ಸಚಿವ ಸಂಪುಟದಲ್ಲಿ ರೌಡಿ ಶೀಟರ್ಸ್ ಇದ್ದಾರೆ, ಹೋಗಲ್ವಾ ನೀವು? ನಿಮ್ಮ ಶಾಸಕರು ರೌಡಿ ಶೀಟರ್ಸ್ ಇದ್ದಾರೆ, ಹೋಗಲ್ವಾ ನೀವು? ಏನ್ ಮಾತಾಡ್ತಾ ಇದ್ದೀರಿ ನೀವು? ಅಂದ್ರೆ ಯಾರನ್ನ ಯಾರ ಸತ್ತಾಗ, ಯಾರನ್ನ ಕೊಲೆ ಮಾಡ್ಬೇಕು ಅಂದಾಗ ರೌಡಿ ಶೀಟರ್ ಅಂತ ಬ್ರ್ಯಾಂಡ್ ಮಾಡು. ಯಾರು ರೌಡಿ ಶೀಟರ್ ಅಂತ ಬ್ರ್ಯಾಂಡ್ ಮಾಡಿರೋದು? ಬಜಪೆ ಪೊಲೀಸರು. ನಿಮ್ಮ ಮೂಗಿನ ನೇರದ ಕೆಳಗೆ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನೀವು ಅವರಿಗೆ ಪ್ರಭಾವ ಬೀರ್ತಾ ಇದ್ದೀರಿ. ಹಿಂದೂ ಯುವಕರನ್ನು ಬಂಧನ ಮಾಡಕ್ಕೆ ನೀವು ಪ್ರಭಾವ ಬೀರ್ತಾ ಇದ್ದೀರಿ. ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಕಾನ್ಸ್ಟೇಬಲ್ ಇದ್ದಾನೆ, ರಶೀದ್ ಅಂತ, ಬಂಧನ ಮಾಡಿ. ನಮ್ಮ ಆರೋಪ ಇದೆ, ಅವನೇ ಕುಮ್ಮಕ್ಕು ಕೊಟ್ಟ, ಅವನಿಗೆ ಗೊತ್ತಿತ್ತು ಈ ಅಪರಾಧಿಗಳು ಬಂದಿದ್ದಾರೆ, ಉಳ್ಕೊಂಡಿದ್ದಾರೆ, ಓಡಾಡ್ತಿದ್ದಾರೆ ಅಂತ ಗೊತ್ತಿತ್ತು ಅಂತ ರಶೀದಿಗೆ ಗೊತ್ತಿತ್ತು. ಅವನ ಮಂಪರು ಪರೀಕ್ಷೆ ಆಗ್ಬೇಕು. ರಶೀದ್ ಅವನ ಮಂಪರು ಪರೀಕ್ಷೆ ಆಗ್ಬೇಕು. ತಕ್ಷಣ ಅವನನ್ನು ಬಂಧನ ಮಾಡಿ ನಿಮ್ಗೆ ಶಕ್ತಿ ಇದ್ರೆ. ಖಾದರ್ ಮತ್ತು ದಿನೇಶ್ ಗುಂಡೂರಾವ್, ಸಿದ್ದರಾಮಯ್ಯನವರೇ, ನಿಜವಾಗ್ಲೂ ಈ ರಾಜ್ಯದಲ್ಲಿ ನ್ಯಾಯ ಸಿಗಬೇಕು ಅಂತ ಇದ್ರೆ ಪರಮೇಶ್ವರ್ ಮತ್ತು ದಿನೇಶ್ ಗುಂಡೂರಾವ್ ಅವರನ್ನ ನೀವು ಕೈ ಬಿಡಬೇಕು ಮಂತ್ರಿಮಂಡಲದಿಂದ. ಖಾದರ್ ಅವರಿಗೆ ಆ ಪೀಠದಲ್ಲಿ ಕೂರಕ್ಕೆ ತಲೆ ಮೇಲೆ ಸಿಂಹ ಇರುವಂತ, ಭಾರತದ ಸಿಂಬಲ್ ಇರುವಂತ, ಅದರ ಕೆಳಗೆ ಕೂತ್ಕೊಳ್ಳೋಕೆ ಅವರಿಗೆ ನೈತಿಕತೆ ಇಲ್ಲ. ಅಪರಾಧಿಗಳ ಜೊತೆ ಕೈ ಜೋಡಿಸುವಂತ, ದೇಶದ್ರೋಹಿಗಳ ಜೊತೆ ಕೈ ಜೋಡಿಸುವಂತ, ಕಾಸರಗೋಡಿನಿಂದ ಅವರ ಕ್ಷೇತ್ರದ ಮೂಲಕ ಉಳ್ಳಾಲದಿಂದ ಹಾದು ಬರ್ಲಿಕ್ಕೆ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇರುವಂತ ಖಾದರು ಆ ಪೀಠದಲ್ಲಿ ಹೆಂಗ್ ಕೂರ್ತಾರೆ? ನೀವು ಇವರೆಲ್ಲರಿಗೂ ಮಂಪರು ಪರೀಕ್ಷೆ ಮಾಡಿದ್ರೆ ದಕ್ಷಿಣ ಕನ್ನಡದ ಸಮಸ್ಯೆಗೆ, ಕರಾವಳಿಯ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇವರೇ ಕಾರಣ ಇದಕ್ಕೆಲ್ಲರಿಗೂ. ಕೇವಲ ಈ ಕೊಲೆಗೆ ಅಲ್ಲ, ಕಳೆದ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಂತ ಕೊಲೆಗಳಿಗೆ ಇವರೆಲ್ಲರ ಕುಮ್ಮಕ್ಕಿದೆ, ಇವರೆಲ್ಲರ ಬೆಂಬಲ ಇದೆ, ಇವರೆಲ್ಲರ ಸಹಕಾರ ಇದೆ, ಇವರೆಲ್ಲರ ಫೈನಾನ್ಸ್ ಇದೆ. ಇವತ್ತು ಸುಹಾಸ್ ಶೆಟ್ಟಿಯ ಕೊಲೆಯ ಸಂಬಂಧದಲ್ಲಿ ವಿದೇಶದಿಂದ ಹಣ ಬಂದಿದೆ ಅನ್ನುವಂಥದ್ದು ಪೊಲೀಸರ ಹತ್ರ ವರದಿ ಇದೆ. ನಿಮ್ಮ ಭಯದ ಕಾರಣಕ್ಕಾಗಿ ಅವರು ವರದಿ ಆಚೆ ಬಿಡ್ತಾರೆ ಇಲ್ವೋ ನಂಗೆ ಗೊತ್ತಿಲ್ಲ, ಆದ್ರೆ ಇದರ ಬಗ್ಗೆ ತನಿಖೆ ಆಗ್ಬೇಕು. ಅದಕ್ಕಾಗಿ ನಾನು ಆಗ್ರಹ ಮಾಡಿದ್ದೀನಿ, ಅದಕ್ಕಾಗಿ ನಾನು ಅಮಿತ್ ಶಾ ಅವರಿಗೆ ಮಾತಾಡಿದ್ದೀನಿ. ಈ ಕೇಸನ್ನ ಎನ್ I ಎಗೆ ಕೊಡಬೇಕು. ಎನ್ I A ಮಾತ್ರ ಇದನ್ನು ತನಿಖೆ ಮಾಡಕ್ ಸಾಧ್ಯ. ಯಾಕಂದ್ರೆ ಇವರ ಕೊಲೆಯಲ್ಲಿ ಕೇವಲ ದಕ್ಷಿಣ ಕನ್ನಡದ ಜನ ಇದ್ದಾರೆ ಅನ್ನುವಂಥದ್ದು ಇಲ್ಲ, ಇದರಲ್ಲಿ ಕೇರಳದಿಂದ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯಕ್ಕೆ ಇನ್ವಾಲ್ವ್ಮೆಂಟ್ ಇದೆ, ಫೈನಾನ್ಸ್ ಬೇರೆ ಕಡೆಯಿಂದ ಆಗಿದೆ, ಹೊರದೇಶದಿಂದ ಆಗಿದೆ ಅನ್ನುವಂಥ ಮಾಹಿತಿ ಇದೆ, ಮಿಡ್ಲ್ ಈಸ್ಟ್ ಇಂದ ಆಗಿದೆ ಅನ್ನುವಂಥ ಮಾಹಿತಿ ಇದೆ, ಕೋಟ್ಯಾಂತರ ರೂಪಾಯಿ ಚಲಾವಣೆ ಆಗಿದೆ, ಯಾರ ಅಕೌಂಟ್ಗೆ ಬಂದಿದೆ, ಎಷ್ಟು ಬಂದಿದೆ, ಯಾಕೆ ಬಂದಿದೆ, ಮತ್ತೆ ಯಾವಾಗ ಡ್ರಾ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.